ನಮ್ಮ ಸುರಕ್ಷತೆ, ನಮ್ಮನ್ನ ನಮ್ಮ ಮುಂದಿನ ಪೀಳಿಗೆಯನ್ನು ರೂಪಿಸ್ತಕ್ಕಂಥ ಶಿಕ್ಷಕರೇನಿದ್ದಾರೆ, ಗುರುಗಳೇನಿದ್ದಾರೆ, ಹಲವಾರು ರೀತಿಯ ಗುರುಗಳಿದ್ದಾರೆ. ನಮಗೆಲ್ಲ ಮೊದಲನೇ ಗುರು ಯಾರು ಅಂತ ಹೇಳಿದ್ರೆ ತಾಯಿ. ಮನೆಯಲ್ಲಿ ಮಕ್ಕಳಿಗೆ ಮನೆಯೇ ಮೊದಲ ಪಾಠ ಶಾಲೆ, ತಾಯಿನೇ ಮೊದಲ ಗುರು. ಹಾಗಾಗಿ ನಾವು ವಿಶೇಷವಾಗಿ ನಮ್ಮ ನಮ್ಮ ತಾಯಿಯಂದ್ರನ್ನ ಯಾವುದೇ ಒಬ್ಬ ಶಿಕ್ಷಕರಿಗಿಂತ ಹೆಚ್ಚಾಗಿ ಮನೆಯಲ್ಲಿ ನಮ್ಮನ್ನು ಎಲ್ಲ ರೀತಿಯಲ್ಲೂ ಕೂಡ ತಿದ್ದಿ ತೀಡುವಂಥದ್ದು ನಮ್ಮ ತಾಯಿ. ನಮ್ಮ ತಾಯಿ ಕೂಡ ನಾನು ಒಳ್ಳೆಯ ಗುರುಗಳೇ ಅನ್ಕೋತೀನಿ. ಯಾಕೆಂದ್ರೆ ನನ್ನ ಬದುಕು ಈ ರೀತಿ ರೂಪುಗೊಳ್ಳೋದ್ರಲ್ಲಿ ನನ್ನ ತಾಯಿಯ ಶ್ರಮ, ನನ್ನ ತಾಯಿಯ ಕೊಡುಗೆ ದೊಡ್ಡದಿದೆ. ಇದು ಕೇವಲ ಭಾಷಣಕ್ಕಾಗಿ ಹೇಳ್ತಿರೋದಲ್ಲ, ನಿಜ ಅರ್ಥದಲ್ಲಿ ಹೇಳ್ತಾ ಇರೋದು. ಒಬ್ಬ ತಂದೆಗಿಂತ ತಾಯಿ ಮಗುವಿನ ಆರೈಕೆ, ಲಾಲನೆ ಪಾಲನೆ, ಅದರ ಜೊತೆಯಲ್ಲಿ ನನ್ನ ಮಗು ಯಾವುದೇ ಕಾರಣಕ್ಕೂ ತಪ್ಪುದಾರಿಗೆ ಹೋಗಬಾರ್ದು ಅಂತ ಬೆಳೆಸೋದಿರುತ್ತಲ್ಲ, ಅದು ತಾಯಿ. ಹಾಗಾಗಿ ನಮ್ಮ ಮೊದಲನೇ ನಮಸ್ಕಾರ ನಮಗೆ ಮೊದಲ ಗುರುವಾಗಿರ್ತಕ್ಕಂಥ ತಾಯಿಗೆ. ತದನಂತರ ನಮಗೆ ಶಾಲೆಯಲ್ಲಿ ಅಕ್ಷರಾಭ್ಯಾಸ ಮಾಡಿಸಿ ಪ್ರಪಂಚ ಜ್ಞಾನವನ್ನು ನೀಡಿದಂಥ ನಮ್ಮ ಗುರುಗಳಿಗೆ. ಅದನ್ನು ನಾನು ಹೇಳಿದೆ, ಗೋಪಿಕುಂಟೆ ಈರಣ್ಣ ಮೇಷ್ಟ್ರು ನನಗೆ ಪ್ರಾಥಮಿಕ ಶಾಲಾ ಶಿಕ್ಷಕರು, ಒಂದರಿಂದ ನಾಲ್ಕನೇ ತರಗತಿವರೆಗೆ ಶಿಕ್ಷಕರಾಗಿದ್ದರು. ತದನಂತರ ನಮ್ಮೂರಿನಲ್ಲಿ ಅವರು ಪಾಠ ಮಾಡಕ್ಕೆ ಬರೋರು ಮೇಷ್ಟ್ರು. ನನ್ನ ಅಲ್ಲಿ ಅದೇನು ಕಂಡ್ರು ಗೊತ್ತಿಲ್ಲ, ಅವರು ಅಲ್ಲಿ ಅವ್ರ ಊರಿಗೆ ನಾನು, ಅವ್ರ ಮನೆಗೆ ನಾನು ಒಂದು ರೀತಿ ದತ್ತುಪುತ್ರನ ಥರ ಹೋದೆ. ಅವ್ರ ಮನೇಲಿ ಇಟ್ಕೊಂಡು ಆರು ವರ್ಷಗಳ ಕಾಲ, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತನೇ ತರಗತಿವರೆಗೆ ಅವರ ಮಗನ ರೀತಿ ನೋಡಿಕೊಂಡು ನನಗೆ ವಿದ್ಯಾಭ್ಯಾಸ ಮಾರ್ಗದರ್ಶನ ಕೊಟ್ಟರು. ಹಾಗಾಗಿ ಇವತ್ತು ಶಿರಾದಲ್ಲಿ ಏನು ಪ್ರೆಸಿಡೆನ್ಸಿ ಅಂತ ಇದೆ, ಅದು ಸ್ಕೂಲ್ ಹೆಸರು. ಆದರೆ ಆ ವಿದ್ಯಾಸಂಸ್ಥೆ ಹೆಸರು ನಿಮಗೆಲ್ಲ ಗೊತ್ತಿದೆ, ಜೆಮ್ಸ್ ಎಜುಕೇಶನ್ ಟ್ರಸ್ಟ್ ಅಂತ. ಗೋಪಿಕುಂಟೆ ಈರಣ್ಣ ಮೇಷ್ಟ್ರು ಸ್ಮಾರಕ ಶಿಕ್ಷಣ ಸಂಸ್ಥೆ. ಹಾಗಾಗಿ ಆ ಗುರುಗಳ ಹೆಸರಲ್ಲಿ ಆ ಸಂಸ್ಥೆ ಪ್ರಾರಂಭ ಆಯಿತು. ಇದು ಸಂಸ್ಥೆ ವಿಚಾರ ಅಲ್ಲ, ನಿಮ್ಮಗಳ ವಿಚಾರಕ್ಕೆ ಬರೋದಾದರೆ ನಿಮ್ಮಗಳ ವಿಚಾರಕ್ಕೆ ಬರೋದಾದರೆ ನೀವು, ನಾನು ಕೇಳಿದೆ, ಒಬ್ಬರು ಮೂವತ್ತೊಂಬತ್ತು ವರ್ಷ ಕೆಲಸ ಮಾಡಿ ನಿವೃತ್ತಿಯಾಗಿದ್ದಾರೆ ಅಂದರೆ ಹತ್ತೊಂಬತ್ತನೇ ವಯಸ್ಸಿಗೆನೆ ಶಿಕ್ಷಕರಾಗಿ ಸೇರಿಕೊಂಡ್ರು. ಕೆಲವರು ಮೂವತ್ತು ವರ್ಷ, ಕೆಲವರು ಮೂವತ್ತೈದು ವರ್ಷ. ನಿರಂತರವಾಗಿ ನಾನು ಶಿಕ್ಷಕರ ಒಡನಾಡಿಯಾಗಿರೋದ್ರಿಂದ ನನ್ನ ಸಂಸ್ಥೆಯಲ್ಲಿ ಈಗಾಗಲೇ ಮುನ್ನೂರಕ್ಕೂ ಹೆಚ್ಚು ಜನ ಶಿಕ್ಷಕರು ಮುನ್ನೂರಕ್ಕೂ ಹೆಚ್ಚು ಜನ ಶಿಕ್ಷಕರು ಕೆಲಸ ಮಾಡ್ತಿದ್ದಾರೆ. ಅವರು ಬದುಕನ್ನು ರೂಪಿಸ್ಕೊಂಡಿದ್ದಾರೆ. ಒಂದು ಇನ್ನೂರೈವತ್ತು ಜನಕ್ಕೂ ಹೆಚ್ಚು ಜನ ನಾನ್ ಟೀಚಿಂಗ್ ಸ್ಟಾಫ್ ಅಂತ ಏನು ಹೇಳ್ತೀವಿ ಅವರಿದ್ದಾರೆ.
ಸುಮತಿ ಆ ಪ್ರೆಸಿಡೆನ್ಸಿ ವಿದ್ಯಾಸಂಸ್ಥೆ ಏನಿದೆ ಒಂದು ಐದು ನೂರು ಕುಟುಂಬಗಳನ್ನು ಸಾಕ್ತಾ ಇದೆ. ಅದರ ಜೊತೆಗೆ ಆ ಐನೂರು ಜನ ಸೇರಿಕೊಂಡು ಇವತ್ತು ಈ ತಾಲೂಕಿನಲ್ಲಿ ಕನಿಷ್ಠ ಏನಿಲ್ಲ ಅಂದ್ರೂ ಕೂಡ ಒಂದು ಹತ್ತು ಸಾವಿರ ಕುಟುಂಬಗಳ ಕುಟುಂಬಗಳ ಬಾಳಿಗೆ ಬೆಳಕಾಗಿದ್ದಾರೆ ಆ ಮೇಷ್ಟ್ರುಗಳು. ಒಂದು ಹತ್ತು ಸಾವಿರ ಕುಟುಂಬ ಇವತ್ತು ಇಂಜಿನಿಯರ್ಸ್ ಆದರು. ಒಂದು ಏಳರಿಂದ ಎಂಟು ಸಾವಿರ ಜನ ವಿದ್ಯಾರ್ಥಿಗಳು ಪ್ರೆಸಿಡೆನ್ಸಿ ಕಾಲೇಜಲ್ಲಿ ಓದಿ ಒಳ್ಳೊಳ್ಳೆ ಕಾಲೇಜಲ್ಲಿ ಸೀಟ್ ತಗೊಂಡು ಇವತ್ತು ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ಅಭ್ಯಾಸ ಮಾಡ್ತಿದ್ದಾರೆ. ಹಲವಾರು ಜನ ವಿದೇಶಗಳಿಗೆ ಹೋಗಿದ್ದಾರೆ, ಅಲ್ಲಿ ಸೆಟ್ಲ್ ಆಗಿದ್ದಾರೆ, ಪ್ಯಾಕೇಜಲ್ಲಿ ಸಂಬಳ ತಗೋತಿದ್ದಾರೆ. ಅದರ ಜೊತೆಗೆ ಆ ಶಿಕ್ಷಕರ ಶಕ್ತಿ ಏನು ಅಂತ ಹೇಳಿದ್ರೆ, ನಮ್ಮ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಪಾಠ ಮಾಡುವಂಥ ಶಿಕ್ಷಕರು ಶ್ರಮ ಹಾಕಿ ಕನಿಷ್ಠ ಅಂದ್ರೂ ಕೂಡ ಇಲ್ಲಿವರೆಗೆ ಒಂದು ಏಳ್ನೂರು ಜನ ಡಾಕ್ಟರ್ನ ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದಾರೆ. ನಿಮಗೆಲ್ಲ ಮಾಹಿತಿ ಇದೆ ಅನ್ಕೋತೀನಿ. ಇದೆಲ್ಲ ನಿಮ್ಮ ಮಕ್ಕಳು ಕೂಡ ಇದರ ಫಲಾನುಭವಿಗಳು, ಕೆಲವರು ನಿಮ್ಮ ಮಕ್ಕಳು ಕೂಡ ಅಲ್ಲಿ ಓದಿದ್ದಾರೆ. ಒಂದು ಏಳ್ನೂರು ಜನ ಡಾಕ್ಟರ್ ಆಗಿದ್ದಾರೆ. ಅದು ಶಿಕ್ಷಣಕ್ಕೆ ಇರುವಂಥ ಶಕ್ತಿ. ನಾನು ಹೇಳ್ತೀನಿ, ಇವತ್ತು ಎಂಥ ದೊಡ್ಡ ಶಕ್ತಿ ಇದೆ ಶಿಕ್ಷಕರಿಗೆ, ಶಿಕ್ಷಣಕ್ಕೆ ಅಂತ ಹೇಳಿದ್ರೆ, ನಾವೆಲ್ಲ ಇವತ್ತು ಈ ವೇದಿಕೆ ಇಷ್ಟು ದೊಡ್ಡದಾಗಿ ಇಷ್ಟು ದೊಡ್ಡ ಮಟ್ಟಕ್ಕೆ ಜನಗಳಲ್ಲಿ ಗುರುತಿಸ್ಕೊಂಡು ಒಂದು ವಿದ್ಯಾಸಂಸ್ಥೆ ಪ್ರಾರಂಭ ಮಾಡಿ ರಾಜಕೀಯಕ್ಕೆ ಪ್ರವೇಶ ಮಾಡಿ ಅಲ್ಲಿ ಗೆದ್ದು ವಿಧಾನಸೌಧವನ್ನು ಪ್ರವೇಶ ಮಾಡೋದಕ್ಕೆ ಖಂಡಿತ ಇವತ್ತು ನಮ್ದು ಅಪ್ಪ ಮಾಡಿದ ಅಡಿಕೆ ತೋಟ ಇಲ್ಲ, ತೆಂಗಿನ ತೋಟ ಇಲ್ಲ. ನಮ್ಮಪ್ಪ ದೊಡ್ಡ ವಿದ್ಯಾವಂತ ಅಲ್ಲ ನಮ್ಮಪ್ಪ ಅಮ್ಮ. ಒಂದು ವಿದ್ಯಾಸಂಸ್ಥೆ ಪ್ರಾರಂಭ ಮಾಡಿ ರಾಜಕೀಯಕ್ಕೆ ಪ್ರವೇಶ ಮಾಡಿ ಅಲ್ಲಿ ಗೆದ್ದು ವಿಧಾನಸೌಧವನ್ನು ಪ್ರವೇಶ ಮಾಡೋದಕ್ಕೆ ಖಂಡಿತ ಇವತ್ತು ನಮ್ದು ಅಪ್ಪ ಮಾಡಿದ ಅಡಿಕೆ ತೋಟ ಇಲ್ಲ, ತೆಂಗಿನ ತೋಟ ಇಲ್ಲ. ನಮ್ಮಪ್ಪ ದೊಡ್ಡ ವಿದ್ಯಾವಂತ ಅಲ್ಲ ನಮ್ಮಪ್ಪ ಅಮ್ಮ, ಆಯ್ತಲ್ಲ. ಅವರು ಒಂದು ಫಸ್ಟ್ ಜನರೇಷನ್ ಲರ್ನರ್ಸ್. ನಾವು ನಮ್ಮ ಮನೆಯಲ್ಲಿ ಮೊದಲು ಮೊದಲು ವಿದ್ಯಾಭ್ಯಾಸ ಕಲ್ತಿದ್ದೆ ನಾನು, ನನ್ನ ತಮ್ಮ, ತಂಗಿ, ನಾವೆಲ್ಲ. ನಮ್ಮ ಅಪ್ಪ ಅಮ್ಮ ದೊಡ್ಡ ವಿದ್ಯಾಭ್ಯಾಸ ಮಾಡಿದವರಲ್ಲ. ಆದರೆ ನಮಗವರು ಕೊಟ್ಟಂಥ ಶಿಕ್ಷಣ, ನಮಗೆ ಈ ಪುಣ್ಯಾತ್ಮರಂಥ ಗುರುಗಳು ಸಿಕ್ಕಿದ್ರಲ್ಲ, ಅವರು ಮಾರ್ಗದರ್ಶನ ಮಾಡಿದ್ರಲ್ಲ, ನಮ್ಮ ಹೈಸ್ಕೂಲ್ ಮೇಷ್ಟ್ರುಗಳು ಆ ಬರ್ಗೂರಿನಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲಿ ಅವ್ರು ಕೊಟ್ಟಂಥ ಶಿಕ್ಷಣ ಏನಿದೆ ಇವತ್ತು ನಮ್ಮನ್ನು ಹಿಂದೆ ತಿರುಗಿ ನೋಡ್ದಂಗೆ ಮೇಲೆ ಕರ್ಕೊಂಡೋಯಿತು. ಇಂಥ ಒಂದು ಸಂದರ್ಭದಲ್ಲಿ ನಾವು ನಿರ್ಧಾರ ಮಾಡಿದ್ದೇವೆ, ಇನ್ನು ಮೇಲೆ ಪ್ರತಿ ವರ್ಷ ಶಿಕ್ಷಕರ ದಿನಾಚರಣೆ ದಿವಸ ನೀವೆಲ್ಲ ಬ್ಯುಸಿ ಇರ್ತೀರ, ಎಲ್ಲ ನಮ್ಮ ಸಂಘದವರು ಟೀಚರ್ಸ್ ಡೇ ಮಾಡ್ತಾರೆ, ನಿವೃತ್ತರಾದವ್ರನ್ನೆಲ್ಲ ಕರೀತಾರೆ. ಹಾಗಾಗಿ ನಾವು ಯೋಚನೆ ಮಾಡಿದ್ದೇವೆ, ಪ್ರತಿ ವರ್ಷ ಗುರಿ ಗುರುಪೂರ್ಣಿಮೆ ದಿವಸ ನಿಮಗೆ ಮಾಹಿತಿ ಹೇಳ್ತಾ ಇದ್ದೀನಿ. ಇದು ನಮ್ಮ ಸೇವಾ ಸದನದಲ್ಲಿ ಮಾತ್ರ, ಶಿರಾದಲ್ಲಿ ಮಾತ್ರ ಈ ಕೆಲಸ ನಡೀತಾ ಇಲ್ಲ. ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಬೂತ್ ಮಟ್ಟದಲ್ಲಿ ಹಳ್ಳಿ ಹಳ್ಳಿನಲ್ಲೂ ಕೂಡ ಅವರ ಶಿಕ್ಷಕರಿಗೆ ಹೋಗಿ, ಈಗ ನಮ್ಮ ಕುಮಾರ್ ಮೇಷ್ಟ್ರು ಅಲ್ಲಿ ಹೋಗ್ಬಿಟ್ಟು ಶಾರದಮ್ಮ ಟೀಚರ ಗೌರಮ್ಮ ಟೀಚರ್ ಅಂತ ಬರಗೂರಿನಲ್ಲಿ ಅವ್ರ ಮನೆಗೆ ಜಯರಾಮ್ ಮೇಷ್ಟ್ರು ಅಲ್ಲೋಗಿ ಅವ್ರಿಗೆ ನಮಸ್ಕಾರ ಹಾಕಿ, ಹಾರ ಹಾಕಿ, ಶಾಲ್ ಹಾಕಿ ಅವ್ರ ಆಶೀರ್ವಾದ ತಗೊಂಡು ಬಂದಿದ್ದಾರೆ. ಇನ್ನು ನಮ್ಮ ಭಾಸ್ಕರ್ ಯಾರು ಟೀಚರ್ ಮನೆಗೆ ಹೋಗಿಲ್ಲ. ಇನ್ನು ಕೆಲವರು ನಮ್ಮ ಚಿಕ್ಕಣ್ಣ ಇವರೆಲ್ಲ ಚಿಕ್ಕನಹಳ್ಳಿಗೆ ಹೋಗಿ ಅಲ್ಲಷ್ಟು ಒಂದಷ್ಟು ಟೀಚರ್ಸು ರಾಮಣ್ಣ ಮಾಸ್ಟರ್ಗೆ ಹೋಗಿ ಮನೆಗೆ ಹೋಗಿ ಸನ್ಮಾನ ಮಾಡಿದ್ದಾರೆ.
ಮತ್ತು ತೇಜು ತೇಜಸ್ಸು ತೇಜು.
ಅಂದ್ರೆ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ, ಈ ಸಮಾಜದಲ್ಲಿ ಎಲ್ಲೋ ಒಂದ್ ಕಡೆ ನೀವು ಗಮನಿಸಿದ್ರೆ ಪಾಪ ನಿಮ್ ಕೈಲಿ ಹೇಳ್ಕೊಳಕ್ ಆಗಲ್ಲ. ಯಾವ ಯಾವ ಒಬ್ಬ ಇಂಜಿನಿಯರ್ನ ಸೃಷ್ಟಿ ಮಾಡಿದವ್ರು ನೀವು, ಒಬ್ಬ ಡಾಕ್ಟರ್ನ ಸೃಷ್ಟಿ ಮಾಡಿದವ್ರು ನೀವು, ಒಬ್ಬ ಸೈನಿಕನನ್ನ ಸೃಷ್ಟಿ ಮಾಡಿದವ್ರು ನೀವು, ಕೊನೆಗೆ ಯಾಕೆ ಒಬ್ಬ ರಾಜಕಾರಣಿನ ನನ್ನನ್ನು ಸೃಷ್ಟಿ ಮಾಡಿದವರು ನಿಮ್ಮಂತ ಗುರುಗಳೇ. ಅದರ ಜೊತೆಯಲ್ಲಿ ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇರ್ಬೋದು, ಪ್ರಧಾನಿ ನರೇಂದ್ರ ಮೋದಿ ಅವರು ಇರ್ಬೋದು, ಇವರೆಲ್ಲರಿಗೂ ಮೂಲ ಅವರ ಸ್ಥಾನಕ್ಕೆ ಹೋಗೋದಕ್ಕೆ ಯಾರಾದ್ರೂ ಕಾರಣಕರ್ತರಾಗಿದ್ದಾರೆ ಅಂದ್ರೆ ಅವರು ಶಿಕ್ಷಕರು. ಹಾಗಾಗಿ ಹಾಗಾಗಿ ನನಗೆ ನನ್ನ ವೈಯಕ್ತಿಕವಾಗಿ ನನಗನ್ಸೋದು, ಈ ಸಮಾಜದಲ್ಲಿ ಅತಿ ಹೆಚ್ಚು ಗೌರವಕ್ಕೆ ಪಾತ್ರ ಯಾರಾಗ್ಬೇಕಪ್ಪ ಅಂತ ಹೇಳಿದ್ರೆ ನಮ್ಮ ಶಿಕ್ಷಕರಾಗ್ಬೇಕು. ಆದ್ರೆ ನಮ್ಮ ಸಮಾಜ ನಮ್ಮ ಶಿಕ್ಷಕರನ್ನ ಅಷ್ಟು ಚೆನ್ನಾಗಿ ನಡ್ಸ್ಕೋತಾ ಇಲ್ಲ. ಈಗಿನ ಸಮಾಜ ಹಿಂದೆ ಶಿಕ್ಷಕರು ಗೌರವ ಕೊಡ್ತಾ ಇದ್ರು. ನಮ್ಮ ಈರಣ್ಣ ಮೇಷ್ಟ್ರು ಗೋಪಿಕುಂಟೆಯಿಂದ ಹೊಸಳ್ಳಿಗೆ ಬರ್ತಾರೆ ಅಂದ್ರೆ ಅವ್ರು ಒಂದು ಸುತ್ತ ಒಂದು ಎಂಟತ್ತು ಹಳ್ಳಿಗೆ ಒಂದ್ ರೀತಿ ನ್ಯಾಯಾಧೀಶರು ಅವರೇ. ಅಣ್ಣ ತಮ್ಮಗಳು ಜಗಳ ಆಡ್ಕೊಂಡ್ರು ತೀರ್ಮಾನ ಮಾಡ್ತಿದ್ದವ್ರೆ, ವಿವಾಹ ಪತ್ರ ಮಾಡ್ತಿದ್ದವರು ಅವರೇ, ಊರಲ್ಲಿ ದೇವ್ರ ಕಾರ್ಯ ಆದ್ರೆ ಅವರ ಮುಂದಾಳತ್ವ, ಊರಲ್ಲಿ ನಾಟಕ ಆಡಿದ್ರೆ ಅವರ ಮುಂದಾಳತ್ವ, ಯಾವುದೇ ಒಳ್ಳೆಯ ಕೆಲಸ ಆದ್ರೂ ಕೂಡ ಆ ಮೇಷ್ಟ್ರುಗಳ ಮುಂದಾಳತ್ವ ಇರ್ತಾ ಇತ್ತು. ಆ ದಿನ ನಾವು ನೋಡಿದ್ದೇವೆ. ಆದ್ರೆ ಬದಲಾದಂತ ಸಂದರ್ಭದಲ್ಲಿ ನಿಮ್ಮ ಸೇವೆ ಅಮೂಲ್ಯವಾದದ್ದು, ನಿಮ್ಮ ಸೇವೆ ಖಂಡಿತವಾಗ್ಲೂ ಕೂಡ ಈ ದೇಶ ನಿರಂತರವಾಗಿ ಜ್ಞಾಪಿಸ್ಕೊಳ್ಳುವಂಥದ್ದು. ಗೊತ್ತಿಲ್ಲ, ನಾನು ನೋಡಿದೆ ಇವರು ಇಂದ್ರಮ್ಮ ಟೀಚರು ಚೆನ್ನಾಗಿ ಹಾಡು ಹೇಳಿದ್ರು. ಅವ್ರು ಇವತ್ತು ಕೂಡ ಒಂದು ಹದಿನೆಂಟು ಇಪ್ಪತ್ತು ವರ್ಷ ವಯಸ್ಸಿನ ಹೆಣ್ಮಕ್ಳು ಹಾಡ್ದಂಗಿತ್ತು, ಹೌದಾ? ಕೇಳಿಸ್ಕೊಂಡ್ರಲ್ಲ ಎಲ್ಲ. ಅಂದ್ರೆ ಇವರ ಕೈಯಲ್ಲಿ ಕಲ್ತಂತ ಅದೆಷ್ಟು ಜನ ಮಕ್ಕಳು ಅವರನ್ನ ಅನುಸರಿಸಿರ್ತಾರೆ, ಅದೆಷ್ಟು ಜನ ಮಕ್ಕಳು ಅವ್ರನ್ನ ಅನುಕರಣೆ ಮಾಡಿರ್ತಾರೆ, ಅವ್ರನ್ನ ಫಾಲೋ ಮಾಡಿರ್ತಾರೆ. ಇವತ್ತು ಮೊಬೈಲ್ ವಾಟ್ಸಪ್ ಅಲ್ಲಿ ಫಾಲೋ ಮಾಡೋದು ಬೇರೆ. ನಿಮ್ಗೆ ಗೊತ್ತಿಲ್ಲ, ಶಿಕ್ಷಕರಿಗೆ ಪ್ರತಿ ಶಿಕ್ಷಕರು ಮಕ್ಕಳ ದೃಷ್ಟಿ, ನಾವು ವಿದ್ಯಾರ್ಥಿಗಳಾಗಿ ಯೋಚನೆ ಮಾಡಿದಾಗ ನೀವು ಯಾವ ರೀತಿ ಬಟ್ಟೆ ಹಾಕ್ತೀರಿ, ನೀವು ಯಾವ ರೀತಿ ಮಾತಾಡ್ತೀರಿ, ನೀವು ಯಾವ ರೀತಿ ನಡ್ಕೋತೀರಿ, ಎಲ್ಲಾನು ಆ ಗುಣಗಳು ಎಲ್ಲ ನಮ್ಮಲ್ಲಿ ಬಂದ್ಬಿಡ್ತವೆ. ನಮ್ಮ ಮೇಷ್ಟ್ರು ಹಿಂಗಿದ್ರು, ನಮ್ಮ ಮೇಷ್ಟ್ರು ಕೊನೆಗೆ ಇನ್ನೂ ಮುಂದಕ್ಕೆ ಹೋಗೋದಾದ್ರೆ ನಿಮ್ಮ ಸ್ಟೈಲು, ಯಾರಾದ್ರೂ ಯಂಗ್ಸ್ಟರ್ ಟೀಚರ್ ಇದ್ಬಿಟ್ರೆ ಈ ಯಂಗ್ಸ್ಟರ್ ಹೈಸ್ಕೂಲ್ ಹುಡುಗರು ನಿಮ್ ತರನೇ ತಲೆ ಬಾಚೋದು, ನಿಮ್ ತರನೇ ಪ್ಯಾಂಟ್ ಹಾಕೋದು. ನಮ್ಗೊಬ್ರು ಎಸ್ ಕೆ ಮೇಷ್ಟ್ರು ಅಂತ ಇದ್ರು, ಸಿದ್ನಳ್ಳಿ ಅವರು. ಅವ್ರ ಯಂಗ್ಸ್ಟರ್, ನಾವಿನ್ನೂ ಟೆಂತು ಏಯ್ತ್ ಇದ್ದಾಗ ನಾವು ಯಾವ ರೀತಿ ಯೋಚನೆ ಮಾಡ್ತಿದ್ವಿ ಅಂದ್ರೆ ಅವ್ರ ಕಟಿಂಗ್ ಎಲ್ಲಿ ಅವ್ರ ಥರ ಕ್ರಾಪ್ ಕಟಿಂಗ್ ಮಾಡಿಸೋದು, ಹಿಪ್ಪಿ ಕಟಿಂಗ್, ಅವ್ರ ಕಟಿಂಗ್ ಎಲ್ಲಿ ಮಾಡಿಸ್ತಾರೆ ಕೇಳ್ರಿ, ಅವ್ರ ಬೆಲ್ ಬಾಟಮ್ ಪ್ಯಾಂಟ್ ಹಾಕೋರು. ಇದು ಆ ಮಕ್ಕಳ ಮನಸ್ಸಲ್ಲಿ ನೀವೇ ಎಲ್ಲ, ಶಿಕ್ಷಕರೇ ಎಲ್ಲ. ಹಾಗಾಗಿ ಈ ಸಮಾಜದಲ್ಲಿ ಯಾರು ಕೆಟ್ಟೋದ್ರೂ ಪರವಾಗಿಲ್ಲ, ಶಿಕ್ಷಕರು ಚೆನ್ನಾಗಿರ್ಬೇಕು.
ಸಮಾಜ ತಿದ್ದೋರು ಶಿಕ್ಷಕರು. ಹಾಗಾಗಿ ಆ ಎಲ್ಲ ಕೆಲಸ ಮಾಡಿಕೊಂಡು ನೀವು ಇವತ್ತು ನಿವೃತ್ತಿ ಆ, ಜೀವನಕ್ಕೆ ಬಂದಿದ್ದೀರಾ, ನಿವೃತ್ತಿ ಆಗಿದ್ದೀರಾ. ಒಂದು ಫೋಟೋ ತಗೊಂಡು ಸೈಡಿಗೆ ಬಂದ್ಬಿಡ್ರಿ ನೀವಿಬ್ರು. ಅವ್ರು ನಾನು ಅವ್ರು ನೋಡೋಕ್ಕಾಗ್ತದೆ. ಈ ಕಡೆ ಸೈಡ್, ಈ ಕಡೆ.